ಸುದೀರ್ಘವಾಗಿ ಬೆಳಗ್ಗೆಯಿಂದ ಇಲ್ಲಿ ತನಕ ಸುಮಾರು 13-14 ಕಾಮಗಾರಿಗಳನ್ನು ಪೂಜೆ ಮಾಡೋ ಮುಖಾಂತರವಾಗಿ, ಕೆಲವು ಶಂಕುಸ್ಥಾಪನೆ ಮುಖಾಂತರ, ಕೆಲವು ಉದ್ಘಾಟನೆ ಮುಖಾಂತರವಾಗಿ ಇವತ್ತೇನು ನನ್ನ ಜೊತೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಸರ್ವಾಜನ ನಾಯಕರು ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ, ವಿಶೇಷವಾಗಿ ಮಾಧ್ಯಮ ಮಿತ್ರರು ಬೆಳಗಿಂದ ಸಾಯಂಕಾಲ ತನಕ ನನ್ನ ಜೊತೆ ಇದ್ದೀರಿ. ಇದನ್ನು ಕುಟುಂಬ ಅಂತ ಕರೀತಾರೆ. ಈ ಕುಟುಂಬ ಹಿಂಗೆ ಇರಲಿ, ಮುಂದುವರಿಲಿ ಅಂತ ಕೇಳ್ತೀನಿ. ಸೊ ಇವತ್ತು ನಮ್ಮ ಸತ್ಯಣ್ಣ ಹೇಳ್ದಂಗೆ ಯಥೇಚ್ಛವಾಗಿ ನನಗೆ ಹೆಲ್ಪ್ ಮಾಡಿರ್ತಕ್ಕಂಥ ಮಾರ್ಕೆಟ್ ಇದ್ದರೆ ಅದು ಒಡ್ಡಳ್ಳಿ ಮಾರ್ಕೆಟು. ಒಡ್ಡಳ್ಳಿನ ಎಲ್ಲ ಮಾಲೀಕರು ಕೂಡ ನಾನು ಧೈರ್ಯ ಕೊಟ್ಟು, ಯಥೇಚ್ಛವಾಗಿ 99% ಆ ಮಾಲೀಕರೆಲ್ಲ ಧೈರ್ಯ ಕೊಟ್ಟು ನನಗೆ ಹೆಲ್ಪ್ ಮಾಡಿ, ನಾನು ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಋಣ ತೀರ್ಸೋಕ್ಕಾಗಲ್ಲ, ಇದು ಒಂದು ಲೈಟಿಂದ ತೀರಿಸುವಂಥ ಋಣ ಅಲ್ಲ ಅದು. ಸೊ ಅದರಿಂದ ಈ ಕೂಡಲೇ ಇಲಾಖೆಯಲ್ಲಿ ಇದ್ದಿರ್ತಕ್ಕಂಥ 2 ಕೋಟಿ ಅಮೌಂಟು ವಾಪಸ್ ತಗೊಂಡಿದ್ದಾರೆ. ಆ ಇಲಾಖೆಯಿಂದ 2 ಕೋಟಿಯಿಂದ ಕಾಂಪೌಂಡ್ ಕಟ್ಟಿ ಈ ರೈತ ಭವನ ಕಟ್ಟಬೇಕಂತ ಪ್ಲಾನ್ ಹಾಕಿದ್ದೆ. ದುರದೃಷ್ಟಕರ ಆ ಅಮೌಂಟ್ ವಾಪಸ್ ತಗೊಂಡಿದ್ದಾರೆ. ಏನಕ್ಕೆ ವಾಪಸ್ ತಗೊಂಡೆ ಅಂತ ಕೇಳಿದಾಗ, ನೀವು JDS ಶಾಸಕರು, ಅದಕ್ಕೆ ವಾಪಸ್ ಹೋಗಿದೆ ಅಂತ ಹೇಳಿದ್ದಾರೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನನ್ನ ಪರಿಸ್ಥಿತಿ, ನನ್ನ ನೋವು ಹೆಂಗಿರ್ಬೇಕಂತ ನೀವು ಅರ್ಥ ಮಾಡ್ಕೋಬೇಕು. ಈ ಕೂಡಲೇ ಬರ್ತಕ್ಕಂಥ ಬೆಳಗಾಂ ಸೆಷನಲ್ಲಿ ಕೂಡ ಪಾಯಿಂಟ್ ರೈಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ಕಾಂಪೌಂಡ್ ವ್ಯವಸ್ಥೆ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಬೈ ಚಾನ್ಸ್ ಏನಾದರೂ ಆಗದೆ ಇದ್ರೆ ನನ್ನ ಸ್ವಂತ ಅನುದಾನದಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗಾಗಲೇ ನಮ್ಮ ಸತ್ಯಣ್ಣ ಒಂದು ಮಾತು ಹೇಳ್ತಾ ಇದ್ರು, ಟ್ರಾಫಿಕ್ ಸಮಸ್ಯೆ ಅಂತ. ಬೆಳಗ್ಗೆ ಸುದೀರ್ಘವಾಗಿ ನಾನು, MP ಅವರು, ಇಂಚರ ಗೋವಿಂದರಾಜ್ ಅವರು, ಕೋಲಾರ ಶಾಸಕರಾಗಿರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಕುಮಾರ್ ಅವರು ಕೂಡ ಸುದೀರ್ಘವಾಗಿ ಬೆಳಗ್ಗೆ 3 ತಾಸುಗಳ ಕಾಲ DC ಆಫೀಸಲ್ಲಿ ಮೀಟಿಂಗ್ ಮಾಡಿ ಅವರು ಶರಣಾಗಿದ್ದಾರೆ. ಜನವರಿ 15ನೇ ತಾರೀಕು ಒಳಗಡೆ ಕಾಂಟ್ರಾಕ್ಟ್ ಬಿಟ್ಕೊಡ್ತಾರೆ. ನಾಳೆಯಿಂದ ಫಾಸ್ಟ್ ವರ್ಕ್ ಆಗುತ್ತೆ. ಜನವರಿ 15ನೇ ತಾರೀಕು ನಮಗೆ ಸುಸೂತ್ರವಾಗಿ ಇದನ್ನ ಬಿಟ್ಕೊಡಕ್ಕೆ ಒಪ್ಕೊಂಡಿದ್ದಾರೆ. ನಾಳೆಯಿಂದನೇ ಫಾಸ್ಟ್ ಆಗಿ ಆಗ್ತದೆ. ಸೊ ಅದರಿಂದ ನೀವು ತಾವು ಇದು ಮಾಡಬೇಕು. ಮಳೆಯಿಂದ ಸ್ವಲ್ಪ ಅವರಿಗೆ ಅನವಸ್ಥೆ ಆಗಿದೆ, ವ್ಯವಸ್ಥೆ ಕಮ್ಮಿ ಆಗಿದೆ. ಸೊ ಅದರಿಂದ ನಾನು ಈ ಒಂದು ಏನು ನಮ್ಮ ಮಾರ್ಕೆಟ್ ಒಳಗಡೆ CC ರಸ್ತೆ ಬೇಕು, ಅದು ಕೂಡ ನಾನು ಪ್ಲಾನ್ ಮಾಡಿ ಆದಷ್ಟು ಬೇಗ ನಾನು ಹಾಕ್ಕೊಡ್ತೀನಿ. ಏನು ರೈತಾಪಿ ಜನ ಅಂತ ಬಂದಾಗ, ಇಡೀ ಸೌತ್ ಇಂಡಿಯಾ ಮಾರ್ಕೆಟ್ ಅಲ್ಲಿ ಬಂದಾಗ ನಮ್ಮ ಒಡ್ಡಳ್ಳಿ ಫಸ್ಟ್ ಇದೆ. ಈ ತರ ಮಾರ್ಕೆಟ್ ನ ಬೆಳೆಸ್ತಕ್ಕಂಥ ಆದ್ಯ ಕರ್ತವ್ಯ ಅಂತ. ಸೊ ಅದರಿಂದ ಆದಷ್ಟು ಬೇಗ ಈ ಒಂದು ಮಾರ್ಕೆಟ್ಗೆ ನನ್ನ ಕೈಯಲ್ಲಿ ಎಷ್ಟಾದ ಅಷ್ಟು ಅದನ್ನ ನಾನು ಶತಪ್ರಯತ್ನ ಮಾಡಿ ಮತ್ತೆ ಈ ಮಾರ್ಕೆಟ್ಗೆ ಬರ್ತೀನಿ ಅಂತ ಹೇಳ್ತಾ, ಇವತ್ತು ಸುದೀರ್ಘವಾಗಿ ನನ್ನ ಜೊತೆ ಬೆಳಗ್ಗೆಯಿಂದ ಎಚ್ ಬೈಪಲ್ಲಿಂದ ಹಿಡಿದು, ಬಂಗ್ವಾದಿಂದ ಹಿಡಿದು, ನಮ್ಮ ಏನು ತಮಿಳಿನಿಂದ ಹಿಡಿದು, ಕರ್ನಾಟಕದಿಂದ ಹಿಡಿದು, ನಗವಾರದಿಂದ ಹಿಡಿದು, ಕಡಗೂರು ನಮ್ಮ ಕಡಲ ಕ್ರಾಸಿಂದ ಹಿಡಿದು, ಕಾಡೇಪಲ್ಲಿಂದ ಹಿಡಿದು, ತೊಂಡಳ್ಳಿಯಿಂದ ಹಿಡಿದು, ಸಿಗ್ನಳ್ಳಿಯಿಂದ ಹಿಡಿದು, ಪದ್ಮಘಟ್ಟದಿಂದ ಹಿಡಿದು ಈಗ ಲಾಸ್ಟಿಗೆ ಬಂದು ಇಲ್ಲಿ ನಿಂತಿದ್ದೀನಿ. ಐಮಸ್ ಲೈಟ್ ಉದ್ಘಾಟನೆ ಮಾಡೋಗ್ತಾ ಇದ್ದೀನಿ. ನಾಳೆ ನನಗೆ ಕಾರ್ಯಕ್ರಮ ಬಿಟ್ಟು ಕುರುಬರು ಮತ್ತು ಇನ್ನೊಂದು ಬಗರು ಗುಂಪು ಕಾರ್ಯಕ್ರಮ ಇದೆ. ಅದು ನಾಳಿದ್ದು ಬಂದ್ಬಿಟ್ಟು ನಾನು ಏನು KBP ಗುಂಕೂಲ್ ಮತ್ತು ಇದು ಪಿಚ್ಗೋಲ್ ಪಂಚಾಯತ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ 9 ಕಾಮಗಾರಿಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಎಮ್ಮೆನತ್ತ ಮತ್ತು ಬಲ್ಲಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ನಮ್ಮ ತಾಯ್ದೂರು ಹೋಬಳಿಗೆ ಅಲ್ಲಿ ಉದ್ಘಾಟನೆ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ದುಗ್ಗಸಂದ್ರ ಹೋಬಳಿದಲ್ಲಿ ಸುಮಾರು 86 ಕಾಮಗಾರಿಗಳನ್ನ ಏನು ಕೈಗೆತ್ಕೊಂಡಿದ್ದೀವಿ. ಆದಷ್ಟು ಬೇಗ ಇದೇ ತಿಂಗಳಲ್ಲಿ ಮುಗಿಸಿ ನಾನು ಇದೇ ತಿಂಗಳ 10ನೇ ತಾರೀಕಿಂದ ಪಂಚಾಯತಿಗೆ ಟೂರ್ ಹೋಗ್ತಾ ಇದ್ದೀನಿ. ಸೊ ಅದರಿಂದ ಇಷ್ಟು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ, ಎಲ್ರಿಗೂ ವಂದಿಸ್ತಾ, 2.5 ವರ್ಷ ಆಗಿದೆ. ಈಗ ನಾನು ಕಲ್ತಿದ್ದಾಗಿದೆ, ಪಾಠ ಕಲಿಸೋದಾಗಿದೆ, ಪಾಠ ಕಲಿಸೋರೇ ಪಾಠ ಕಲ್ತಿದ್ದೀನಿ. ಇನ್ನು ಮುಂದೆ ನಾನು ಜನ ಜೊತೆ ಇದ್ದು ನಿಮ್ಮ ಸುದೀರ್ಘ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.